ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೀತಾ ಬಸವರಾಜು. ನಾನೀಗಾಗಲೇ ಸೀಕ್ರೆಟ್ ಪುಸ್ತಕದ ಎಷ್ಟೋ ವಿಷಯವನ್ನು ನಿಮಗೆ ಮೊದಲನೇ ವಿಡಿಯೋದಲ್ಲಿ ತಿಳಿಸಿದ್ದೆ. ಅದನ್ನು ತುಂಬ ಜನ ಇಷ್ಟಪಟ್ಟು ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋ ಅಂಥ ಕುತೂಹಲದಲ್ಲಿದ್ದಾರೆ. ಬನ್ನಿ, ಸೀಕ್ರೆಟ್ ವಿಷಯದ ಮತ್ತಷ್ಟು ಮಾಹಿತಿಯನ್ನು ನಾನು ಈ ದಿನದ ವಿಡಿಯೋಲಿ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದೇನೆ. ಸೀಕ್ರೆಟ್ ಕೇಳ್ತಿದ್ರೇ ಗೊತ್ತಾಗ್ತದೆ, ಏನಪ್ಪ ಇದು ರಹಸ್ಯ, ಇಷ್ಟೊಂದು ರಹಸ್ಯ ಇದೆಯಾ ನಿಜವಾಗ್ಲೂ ಆ ಪುಸ್ತಕದಲ್ಲಿ? ಖಂಡಿತ ಇದೆ. ನೀವೆಲ್ಲರೂ ಈಗಾಗಲೇ ಎಷ್ಟೋ ಪುಸ್ತಕಗಳನ್ನು ಓದಿರ್ತೀರ, ಎಷ್ಟೋ ಮಾಹಿತಿಯನ್ನು ತಿಳ್ಕೊಂಡಿರ್ತೀರ. ಆದರೆ ಇದರಲ್ಲಿ ಒಂದು ಚಮತ್ಕಾರಿ ವಿಷಯ ಅಡಗಿದೆ. ಅದನ್ನು ನೀವು ತಿಳ್ಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತ ಎಲ್ರಿಗೂ ಕುತೂಹಲ ಇದೆ. ಹಾಗಿದ್ರೆ ಏನು ಮಾಡಬೇಕು? ನಾನೀಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಒಂದೆರಡು ಮೂರು ತಂತ್ರಗಳನ್ನು ಹೇಳ್ಕೊಟ್ಟಿದ್ದೆ. ಅದನ್ನು ಪಾಲಿಸೋದ್ರ ಜೊತೆಯಲ್ಲಿ ನಾವು ಇನ್ನಷ್ಟು ನಮ್ಮ ಶಕ್ತಿಯನ್ನು ಅದಕ್ಕೆ ಬಳಸಬೇಕಾಗುತ್ತೆ. ಶಕ್ತಿ ಅಂದರೆ ಹೆಚ್ಚಿನ ಕೆಲಸ ಏನು ಮಾಡಬೇಕಾಗಿಲ್ಲ. ನಾವು ಏನು ಮಾಡಬೇಕಾಗತ್ತೆ ಅಂತಂದರೆ, ಈಗಾಗಲೇ ನಮಗೆ ಬ್ರಹ್ಮಾಂಡ ಅಂದರೆ ಪ್ರಕೃತಿ ಎಷ್ಟೊಂದೆಲ್ಲ ವಸ್ತುಗಳನ್ನು ಕೊಟ್ಟಿದೆ, ಎಷ್ಟೋ ವಿಷಯಗಳನ್ನು ನಮಗೆ ತಿಳಿಸ್ತಾ ಹೋಗ್ತಾ ಇದೆ, ಹಾಗೆ ನಮ್ಮನ್ನು ಎಷ್ಟು ಖುಷಿಯಾಗಿ ಇಟ್ಟಿದೆ ಅಂತಂದರೆ, ನಾವೆಲ್ಲರೂ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಮುಖ್ಯವಾದ ಅಂಶ ಕೃತಜ್ಞತೆ. ನಿಮಗೆ ಒಂದು ಪ್ರಶ್ನೆ ಮೂಡ್ಬೋದು, ಏನು ಇಷ್ಟು ಸಣ್ಣ ಕೃತಜ್ಞತೆ ಅನ್ನೋ ಒಂದು ಪದಕ್ಕೆ ಬ್ರಹ್ಮಾಂಡ ನಮಗೆ ಕೇಳಿದ್ದೆಲ್ಲ ಕೊಟ್ಬಿಡುತ್ತಾ? ಅದೊಂದು ಅಷ್ಟೊಂದು ರಹಸ್ಯ ಇದೆಯಾ? ಖಂಡಿತ ರಹಸ್ಯ ಇದೆ. ಇದನ್ನೇ ಹೇಳ್ತೇವೆ LAW OF ATTRACTION ಅಂತ. ನಾವು ಯಾವುದನ್ನು ಹೆಚ್ಚು ಹೆಚ್ಚು ಯೋಚಿಸ್ತಾ ಇರ್ತೇವೆ, ಹೆಚ್ಚು ಹೆಚ್ಚು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇರ್ತೇವೆ, ಅದು ನಮಗೆ ನಮ್ಮ ಜೀವನದಲ್ಲಿ ಮರಳಿ ಮತ್ತೆ ಮತ್ತೆ ಅಷ್ಟು ಬರ್ತಾ ಇರುತ್ತೆ. ಪ್ರತಿದಿನ ನಾವು ಎದ್ದ ತಕ್ಷಣ ಮಾಡಬೇಕಾಗಿರ್ತಕ್ಕಂತಹ ಕೆಲಸ ಕೃತಜ್ಞತೆಗಳನ್ನು ಅರ್ಪಿಸ್ತಕ್ಕಂಥದ್ದು. ಯಾರಿಗೆ? ಎಲ್ಲ ವಸ್ತುಗಳಿಗೂ, ನನ್ನ ಸುತ್ತಮುತ್ತಲಿರ್ತಕ್ಕಂತಹ, ನಾನು ಎದ್ದು ಇಳಿತಿದ್ದೀನಿ ಅಂದರೆ ಒಂದು ಭೂಮಿಗೆ ಕೃತಜ್ಞತೆ. ಕೃತಜ್ಞತೆ ಅಂದರೆ thanks ಹೇಳ್ತಕ್ಕಂಥದ್ದು ನಿನ್ನ ಮನಸ್ಸಿನಲ್ಲಿ. ಹಾಗೆ ನೀನು ಎದ್ದ ತಕ್ಷಣ ಏನು ಮಾಡ್ತೀಯ, ಆ ವಸ್ತುವಿಗೆ thanks ಹೇಳ್ತಕ್ಕಂಥದ್ದು. ಹಾಗೆ ಬ್ರಹ್ಮಾಂಡಕ್ಕೆ, ಮುಖ್ಯವಾಗಿ ಯೂನಿವರ್ಸ್ಗೆ ನಾವು thanks ಹೇಳ್ತಾ ಇರಬೇಕು. ಏನಂತ ಅಂದರೆ, ನನಗೆ ಈ ವಸ್ತು ಕೊಟ್ಟಿದೆಯಾ, ಇದರಿಂದ ನಾನು ತುಂಬ ಖುಷಿಯಾಗಿದ್ದೀನಿ, ಧನ್ಯವಾದ ಯೂನಿವರ್ಸ್, thank you universe. ಈ ಥರ ಒಂದೊಂದೇ ಒಂದೊಂದೇ ವಸ್ತುಗಳಿಗೆ ನಾವು ಯಾವಾಗ ಗ್ರ್ಯಾಟಿಟ್ಯೂಡನ್ನು ಅರ್ಪಿಸ್ತಾ ಹೋಗ್ತೀವಿ, ಆಗ ಅದು ನಮಗೆ ದುಪ್ಪಟ್ಟು ಖುಷಿಯನ್ನು ಕೊಡ್ತಾ ಹೋಗುತ್ತೆ.
ಅದಕ್ಕೆ ಮುಖ್ಯವಾಗಿ ಹೇಳ್ತೇವೆ, ನಿನ್ನನ್ನು ನೀನು ಪ್ರೀತಿಸ್ಕೊ. ಫಸ್ಟ್ ನಮ್ಮನ್ನು ನಾವು ಪ್ರೀತಿಸ್ಕೋಬೇಕು. ಎದ್ದ ತಕ್ಷಣ ಎಲ್ಲರೂ ಮಾಡಿ ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳೋದು ಹೇಗೆ? ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳೋದು ಅಂದರೆ ಆಶ್ಚರ್ಯ ಅನಿಸ್ಬೋದು. ಏನೂ ಆಶ್ಚರ್ಯ ಇಲ್ಲ. ಒಂದು ಕನ್ನಡಿ ಇದೆ, ಕನ್ನಡಿ ಮುಂದೆ ನಿಂತ್ಕೊಳ್ಳಿ, ನಿಮ್ಮ ಮುಖವನ್ನು ನೀವು ನೋಡ್ಕೊಳ್ತಾ I love you ಅಂತ ಹೇಳ್ಕೊಳ್ಳಿ. ಸೊ ನಿನ್ನ ದೇಹಕ್ಕೆ ನೀನು ಯಾವಾಗ ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗತ್ತೆ, ಆಗ ಅದು ನಿಮ್ಮನ್ನು ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ನಿನ್ನ ದೇಹ ಪ್ರೀತಿಸ್ತಿದೆ ಅಂದರೆ ನಮಗೆ ಪ್ರೀತಿ ಮಾಡೋರು ಯಾವತ್ತೂ ನಮಗೆ ಅಡ್ಡಿ ಮಾಡೋದಿಲ್ಲ, ತೊಂದರೆ ಕೊಡೋದಿಲ್ಲ. ಅದೇ ಥರ ನಿನ್ನ ಶರೀರ ಕೂಡ ಯಾವಾಗ ನಿನ್ನನ್ನು ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡುತ್ತೆ, ಆಗ ನಿನ್ನ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಇದನ್ನೇ LAW OF ATTRACTION ಅಂತ ಹೇಳ್ತೀವಿ. ಅಂದರೆ ನಾವು ಏನನ್ನು ಯೋಚನೆ ಮಾಡ್ತೀವಿ ಅದು ನಮಗೆ ರಿಟರ್ನ್ ಸಿಗುತ್ತೆ. ನೀನು ಪ್ರೀತಿ ಕೊಟ್ಟರೆ ನಿನಗೆ ರಿಟರ್ನ್ ಪ್ರೀತಿ ಸಿಗುತ್ತೆ, ನೀನು ದ್ವೇಷ ಕೊಟ್ಟರೆ ದ್ವೇಷ ಸಿಗುತ್ತೆ, ಅಸೂಯೆ ಕೊಟ್ಟರೆ ಅಸೂಯೆ ಸಿಗುತ್ತೆ. ಸೊ ನಾವು ಪ್ರತಿ ಕ್ಷಣ ಪ್ರತಿ ನಿಮಿಷ ಕೂಡ ಏನು ಮಾಡಬೇಕಾಗತ್ತೆ, ಯೂನಿವರ್ಸ್ಗಾಗಿರ್ಬೋದು, ನಮ್ಮ ಸುತ್ತಮುತ್ತಲಿನ ಜನರಿಗೆ ಪಾಸಿಟಿವ್ ವೈಬ್ಸನ್ನು ಸ್ಪ್ರೆಡ್ ಮಾಡ್ತಾ ಇರಬೇಕು. ಪಾಸಿಟಿವ್ ವೈಬ್ಸ್ ಅಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ಪ್ರೀತಿ, ಪ್ರೇಮ, ವಾತ್ಸಲ್ಯ, ತ್ಯಾಗ, ಸಹನೆ, ತಾಳ್ಮೆ. ಆ ಕ್ಷಣಕ್ಕೆ ಕೋಪ ಬರುತ್ತೆ, ಓಕೆ, ಲಿವ್ it. ಆನಂತರ ಮತ್ತೆ ನಾವು ಅದ್ರ ಕಡೆ ಗಮನ ಕೊಡಬಾರ್ದು. ಆ ಥರ ಇದ್ದಿದ್ದೇ ಆದಲ್ಲಿ ಏನಾಗುತ್ತೆ, ನಮಗೆ ಯೂನಿವರ್ಸ್ ಅದೇ ವಿಷಯಗಳನ್ನು ಮತ್ತೆ ಮತ್ತೆ ನಮಗೆ ವಾಪಸ್ ಬರುತ್ತೆ. ನಾವು ಎಷ್ಟು ಮಾಡ್ತೀವಿ ತಪ್ಪುಗಳನ್ನು ಅಂತಂದರೆ, ಯಾವಾಗ ನನಗೆ ದುಃಖ ಆಗ್ತಾಯಿದೆ ನಾನು ಬರೀ ದುಃಖದ ಬಗ್ಗೆನೇ ಆಲೋಚನೆ ಮಾಡ್ತಾ ಇರ್ತೇನೆ. ಇದು 100% ರಾಂಗ್. ನಿನಗೆ ಈ ಕ್ಷಣ ದುಃಖ ಆಗಿದೆಯಾ, ಓಕೆ, ಆ ದುಃಖ ಬಂದಿದ್ದಕ್ಕೂ ಒಂದು thanks ಹೇಳಿ. ಆ ದುಃಖ ಬಂದಿದ್ದರಿಂದ ನೀವು ಒಂದು ಹೊಸ ಪಾಠವನ್ನು ಕಲ್ತ್ಕೊಂಡ್ರಲ್ವ ನಿಮ್ಮ ಜೀವನದಲ್ಲಿ, ಅದಕ್ಕೆ thanks ಹೇಳ್ತಾ ನಾವು ಮತ್ತೆ ಏನು ಮಾಡಬೇಕು, ನಮಗೆ ಏನು ಬೇಕಾಗಿದೆ ಅದರ ಬಗ್ಗೆ ಗಮನ ಕೊಡಬೇಕು. ಮತ್ತೆ ನಾವೆಲ್ಲ ಏನು ಮಾಡ್ತೀವಿ, ನಮಗೆ ಒಂದು ಬೇಡವಾದಂಥ ಘಟನೆ ನಡೆದಿದೆ ಅಥವಾ ಒಂದು ಕಾಯಿಲೆ ಇದೆ ಅಂದರೆ ಆ ಕಾಯಿಲೆಯನ್ನೇ ಪದೇ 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 ಗುಣಗಾನ ಮಾಡ್ತಾ ಇರ್ತೇವೆ. ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ತೀವಿ, ಪೇರೆಂಟ್ಸ್ ಹತ್ರ ಶೇರ್ ಮಾಡ್ಕೋತೀವಿ, ಹಾಗೆ ಸಿಕ್ಕದವ್ರಿಗೆಲ್ಲ ಶೇರ್ ಮಾಡ್ತಿರ್ತೀವಿ. ಈ ಥರ ಮಾಡಿದಾಗ ಏನಾಗುತ್ತೆ, ನಿಮ್ಮ ಎನರ್ಜಿ ಲೆವೆಲ್ಸ್ ಅದಕ್ಕೆ ಹೆಚ್ಚು ಹೆಚ್ಚು ಹಾಕ್ತಾ ಇದ್ದೀರಾ. ಸೊ ಯೂನಿವರ್ಸ್ಗೆ ಗೊತ್ತಿಲ್ಲ ನಿನಗೇನು ಬೇಕು ಅಂತ. ನೀನು ಯಾವುದಕ್ಕೆ ಹೆಚ್ಚು ಎನರ್ಜಿಯನ್ನು ಕೊಡ್ತೀಯ, ಯಾವುದನ್ನು ಹೆಚ್ಚು ಯೋಚನೆ ಮಾಡ್ತೀಯ, ಅದನ್ನೇ ರಿಟರ್ನ್ ನಿನಗೆ ವಾಪಸ್ ಕಳಿಸುತ್ತೆ. ಅದು ಅದರ ಶಕ್ತಿ ಅಷ್ಟೆ.
ಸೊ ನಾವು ಇಲ್ಲಿ ಏನು ಮಾಡಬೇಕು? ಅದನ್ನು ಡಿಲೀಟ್ ಮಾಡಿ ಇಮಿಡಿಯೇಟ್ ನಮ್ಮ ಥಾಟ್ಸನ್ನು ಚೇಂಜ್ ಮಾಡ್ಕೋಬೇಕು. ನಿನಗೆ ಯಾವುದೋ ಒಂದು ವಿಷಯದಲ್ಲಿ ಆರಾಮಿಲ್ಲ ಅಂತಂದರೆ ಆ ದೇಹದ ಭಾಗ ಆಗಿರ್ಬೋದು ಅಥವಾ ಘಟನೆ ಆಗಿರ್ಬೋದು, ನಿನಗೆ ಅನುಕೂಲಕರ ಆಗಿದೆ ಅನ್ನೋ ರೀತಿಯಲ್ಲಿ ಅದನ್ನು ಬದಲಾವಣೆ ಮಾಡ್ಕೋಬೇಕು. ಆ ಥರ ಬದಲಾವಣೆ ಮಾಡಿಕೊಂಡಾಗ ಯೂನಿವರ್ಸ್ ಅದನ್ನು ಸ್ವೀಕರಿಸಿ ನಿನಗೆ ಅದನ್ನು ರಿಟರ್ನ್ ಆಗಿ ಕೊಡ್ತಾ ಹೋಗುತ್ತೆ. ಹಾಗೆ ನಿನ್ನ ಹತ್ರ ಈಗ ಸ್ವಲ್ಪ ಹಣ ಇದೆ, ಅದಕ್ಕೆ thanks ಹೇಳಿ. ನನ್ನ ಹತ್ರ ಹಣ ಇಲ್ಲವೇ ಇಲ್ಲವೇ ಅಂತ, ಇಷ್ಟೇ ಇದೆ ಅಂತ ಕೊರಗಬೇಡಿ. ಹಣದ ಒಂದೇ ಅಲ್ಲ, ಯಾವುದೇ ಆಗಿರ್ಬೋದು ಲೈಫಲ್ಲಿ. ನಾನು ಇಷ್ಟೇ ಹ್ಯಾಪಿಯಾಗಿದ್ದೀನಾ? Thank you universe, ನಾನು ಇಷ್ಟು ಹ್ಯಾಪಿಯಾಗಿದ್ದೀನಿ. ನಿಮ್ಗೆ ಇನ್ನಷ್ಟು ಹ್ಯಾಪಿನೆಸ್ ಕೊಡುತ್ತೆ. Thank you universe, ನಾನು ಇಷ್ಟೊಂದು ಹಣವನ್ನು ಇಟ್ಕೊಂಡು ಖುಷಿಯಾಗಿದ್ದೀನಿ, ನಿನಗೆ ಇನ್ನಷ್ಟು ಹಣ ಕೊಡುತ್ತೆ. Thank you universe, ನಾನು ಆರೋಗ್ಯವಾಗಿದ್ದೇನೆ, ನಿನಗೆ ಇನ್ನಷ್ಟು ಆರೋಗ್ಯ ಕೊಡುತ್ತೆ. ಸೊ ಯಾವಾಗಲೂ ಈ ಕೃತಜ್ಞತೆ ಕೃತಜ್ಞತೆ ಅನ್ನೋದನ್ನು ನಿನ್ನ ಜೀವನದ ಒಂದು ಪಾಠವನ್ನಾಗಿಟ್ಕೋಬೇಕು. ಪ್ರತಿ ನಿಮಿಷ ಪ್ರತಿ ಕ್ಷಣ ನಾನು ಕೃತಜ್ಞನಾಗಿರಬೇಕು. ಬರೀ ಯೂನಿವರ್ಸ್ಗೆ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೆ, ನಿನ್ನ ಜೀವನದಲ್ಲಿ ನಿನಗೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಆ ವ್ಯಕ್ತಿಗಳಿಗೆ, ನಿನ್ನ ಗೆಳೆಯರಿಗೆ, ತಂದೆ ತಾಯಿಗಳಿಗೆ, ಫ್ರೆಂಡ್ಸ್ಗೆ, ಹಾಗೆ ನೆರೆಹೊರೆಯವರಿಗೆ, ಒಂದು ಸಣ್ಣ ವಸ್ತುವಿಗೆ ಮನೆಯಲ್ಲಿರ್ತಕ್ಕಂಥದ್ದು, ಇಡೀ ಬ್ರಹ್ಮಾಂಡಕ್ಕೆ ನೀವು ಕೃತಜ್ಞಳಾಗಿದ್ದಾಗ ಏನಾಗುತ್ತೆ, ಅದು ಮತ್ತೆ ಮತ್ತೆ ನಿಮಗೆ ರಿಟರ್ನ್ ಆಗಿ ಸಿಗ್ತಾ ಹೋಗುತ್ತೆ. ಸೊ ಈ ಕೃತಜ್ಞತೆಯನ್ನು ಪ್ರಾಕ್ಟೀಸ್ ಮಾಡುವಾಗ ಏನಾಗುತ್ತೆ, ನೆಗೆಟಿವಿಟಿ ಅನ್ನೋದು ಬರುತ್ತೆ. ಯಾಕೆಂದರೆ ನಮ್ಮ ಮೈಂಡಲ್ಲಿ ಹಳೆ ನೆನಪುಗಳು ಹಾಗೆ ಉಳಿದಿರ್ತವೆ, ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ ಬೇಗ. ಸೊ ಅಂಥ ಟೈಮಲ್ಲಿ ಏನು ಮಾಡಬೇಕು, ಯಾವುದಾದ್ರೂ ಒಂದು ಸಣ್ಣ ವಸ್ತುವನ್ನು ಪ್ರಾಕ್ಟೀಸ್ ಮಾಡಬೇಕು ಇಟ್ಕೊಂಡು. ಒಂದು ಕೀ ಬಂಚ್ ಆಗಿರ್ಬೋದು, ಒಂದು ಬ್ಯಾಂಡ್ ಆಗಿರ್ಬೋದು, ಒಂದು ಪೆನ್ ಆಗಿರ್ಬೋದು. ಅದನ್ನು ನೋಡಿದ ತಕ್ಷಣ ನಿಮ್ಗೆ ಏನು ನೆನಪು ಬರಬೇಕು? ಗ್ರ್ಯಾಟಿಟ್ಯೂಡ್ ನೆನಪು ಬರಬೇಕು. ಅಂದರೆ ಕೃತಜ್ಞತಾ ಭಾವನೆ. ಈ ಪುಸ್ತಕದಲ್ಲೂ ಲೇಖಕರು ಹೇಳ್ತಾರೆ, ಒಂದು ಕೃತಜ್ಞತಾ ಕಲ್ಲನ್ನು ಯೂಸ್ ಮಾಡ್ತಾರೆ ಅವರು. ಜಸ್ಟ್ ಅದು ಕಲ್ಲು, ಆದರೆ ಅವರು ಗುರ್ತಿಗೋಸ್ಕರ ಕೃತಜ್ಞತಾ ಕಲ್ಲು ಅಂತ ಹೆಸರಿಡ್ತಾರೆ. ಅದೇ ಥರ ನೀವು ನಿಮ್ಮ ಬಳಿ ಇರ್ತಕ್ಕಂಥ ಯಾವುದೋ ಒಂದು ವಸ್ತುವನ್ನು ಕೃತಜ್ಞತಾ ವಸ್ತು ಅಂತ ಇಟ್ಕೊಂಡು ಪದೇ ಪದೇ ನೀವು ಅದನ್ನು ನೋಡಿದಾಗೆಲ್ಲ ನೆನಪು ಬರಬೇಕು, ನಾನು ಯೂನಿವರ್ಸಲ್ಲಿರ್ತಕ್ಕಂಥ ಪ್ರತಿಯೊಂದು ವಸ್ತುವಿಗೂ ಗ್ರ್ಯಾಟಿಟ್ಯೂಡನ್ನು ಅರ್ಪಿಸಬೇಕು ಅಂತ. ಆಗ ನೋಡಿ, ನಿಮ್ಮ ಲೈಫಲ್ಲಿ ಖಂಡಿತವಾಗ್ಲೂ ಚೇಂಜಸ್ ಅನ್ನೋದು ತಂತಾನಾಗೆ ಕಾಣುತ್ತೆ. ನಿಮಗೆ ಏನೆಲ್ಲ ಬೇಕು ಅದೆಲ್ಲವನ್ನು ಯೂನಿವರ್ಸ್ ಈಸಿಯಾಗಿ ಕೊಡುತ್ತೆ.
ಸೊ ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ, ಒಂದು ಟಾರ್ಗೆಟ್ ಇಟ್ಕೊಂಡಿರ್ತೀವಿ, ಇಷ್ಟು ವರ್ಷಕ್ಕೆ ಸಿಗುತ್ತೆ ಅಂತ. ನೋ, ನೀವು ಅಂದ್ಕೊಂಡಿದ್ದು ಬೇಕಾದ್ರೆ ಒಂದು ವಾರದಲ್ಲಿ ಬೇಕಾದ್ರೂ ಅಚೀವ್ ಮಾಡ್ಬೋದು. ಅಷ್ಟು ಶಕ್ತಿ ನಿಮ್ಮಲ್ಲೂ ಇದೆ, ಯೂನಿವರ್ಸಲ್ಲೂ ಇದೆ. ಸೊ ಇದನ್ನು ಬಳಸ್ಕೊಳ್ಳಿ. ಮತ್ತಷ್ಟು ಈ ರಹಸ್ಯ ಪುಸ್ತಕದ ಬಗ್ಗೆ ಹೊಸ ಹೊಸ ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. Thank you, ಧನ್ಯವಾದಗಳು.